ದೊಡ್ಡಪತ್ರೆ ಹಾಗೂ ಕ್ಯಾಪ್ಸಿಕಮ್ ಬೋಂಡ ಮಾಡುವ ವಿಧಾನ. ಮೊದಲಿಗೆ ಕ್ಯಾಪ್ಸಿಕಮ್, ಈರುಳ್ಳಿ, ದೊಡ್ಡಪತ್ರೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸೋಡಾ, ಕಡಲೆ ಹಿಟ್ಟು, ಓಂಕಾಳು, ಅಜ್ವಾನದ ಕಾಳು, ಕಾರ್ನ್ಫ್ಲವರ್, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಪಾತ್ರೆಗೆ ಈರುಳ್ಳಿ, ದೊಡ್ಡಪತ್ರೆ ಹಾಗೂ ಮೂರು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್, ನಂತರ ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಬೌಲ್ ಕಡಲೆ ಹಿಟ್ಟು, ಜೀರಿಗೆ, ಒಂದು ಟೀ ಸ್ಪೂನ್ ಸೋಡಾ, ಓಂಕಾಳು, ಅಜ್ವಾನದ ಕಾಳು ಹಾಗೂ ಕಾರ್ನ್ಫ್ಲವರ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಬೇಕು. ಇದೇ ನೋಡಿ ದೊಡ್ಡಪತ್ರೆ ಅಂದರೆ. ನಾನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಬಿಟ್ಟಿದ್ದೆ, ಅದಕ್ಕೋಸ್ಕರ ಒಂಚೂರು ಜಾಸ್ತಿ ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಬಾಣಲಿಗೆ ಎಣ್ಣೆಯನ್ನು ಬಿಟ್ಟು ನಂತರ ಅದು ಎಣ್ಣೆ ಕಾದ ಮೇಲೆ ಬೋಂಡವನ್ನು ಸಣ್ಣ ಸಣ್ಣದಾಗಿ ಬಿಡಬೇಕು. ನಂತರ ಬೋಂಡ ಬೆಂದ ಮೇಲೆ ನೋಡಿರಿ, ಬೋಂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಬೋಂಡ.